ಹಾಯ್ ಫ್ರೆಂಡ್ಸ್, ನಿಮ್ಗೆ ಗೊತ್ತಿದೆಯಲ್ಲ ಸ್ನೇಹ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಡ್ರೈ ಚಿಕನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಏನೇನು ಪದಾರ್ಥ ಅನ್ನೋದು ನೋಡೋದ ಬನ್ನಿ. ಯಾಕೆಂದರೆ ಫಸ್ಟ್ ಇದು ಕಲ್ಸ್ಕೊಳಕ್ಕೆ ಏನೇನು ಬೇಕು ಅಂತ. ಚಿಕನ್ 1 kg, ಇದು ಧನಿಯಾ ಪುಡಿ, ಹಸಿಮೆಣ್ಸಿಕಾಯಿ ಪುಡಿ ಬೆರೆಸಿ ನಾವು ಮಾಡಿಸಿರೋದು. ಕೆಲವರು ಹುಡುಗರುಗಳು ಮಾಡ್ಕೋಬೇಕಾಗಿರೋದು 1 ಸ್ಪೂನ್ ಹಸಿಮೆಣ್ಸಿಕಾಯಿ ಪುಡಿ, ಅರ್ಧ ಸ್ಪೂನ್ ಧನಿಯಾ ಹಾಕೋಬೇಕು, ಓಕೆನಾ? ಆಮೇಲೆ ಮೊಸರು, ಉಪ್ಪು, ಅರಿಶಿನ ನೋಡಿ ಇದನ್ನು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಮೊಸರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕೊಳ್ಳಿ, ಓಕೆನಾ? ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಗ್ಗರಣೆಗೆ ಏನೇನು ಬೇಕು ಅನ್ನೋದನ್ನು ನೋಡೋದ ಬನ್ನಿ ಫ್ರೆಂಡ್ಸ್. ನೆಕ್ಸ್ಟು ಫ್ರೆಂಡ್ಸ್, ಅದೇ ಒಗ್ಗರಣೆಗೆ ಈರುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ, ಚಕ್ಕೆ, ಲವಂಗ, 2 ಏಲಕ್ಕಿ, ಚಿಕನ್ ಮಸಾಲ ಪುಡಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಿಷ್ಟನ್ನು ಈಗ ಉರಿಯೋಕೆ ಹಾಕೋಣ. ಆಮೇಲೆ ಎಣ್ಣೆ ಹಾಕಿದ್ದೀನಿ, ಓಕೆನಾ? ಆಮೇಲೆ ಫ್ರೆಂಡ್ಸ್, ಇದು ಎಣ್ಣೆ ಹಾಕಿದ್ದೀನಲ್ಲ, ಕಬಾಬ್ ಬೇಯಿಸಿರೋ ಎಣ್ಣೆ ಇದನ್ನು ಹಾಕಿರೋದು ನಾನು. ಇದು ಏನೂ ಆಗಲ್ಲ, ಇನ್ನೂ ತುಂಬ ಟೇಸ್ಟ್ ಕೊಡಿಸುತ್ತೆ ಚಿಕನ್ನು. ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಹಾಕೋಣ ಬನ್ನಿ, ಓಕೆನಾ? ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂಚೂರು ಉಪ್ಪು ಹಾಕಿ. ಇದಕ್ಕೆ ಉಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಚಿಕನ್ಗೂ ಉಪ್ಪು ಹಾಕಿದ್ದೀವಿ, ಸ್ವಲ್ಪ ಹಾಕಿ ಉಪ್ಪುನ, ಓಕೆನಾ? ಇದನ್ನು ಫ್ರೈ ಮಾಡೋದ ಬನ್ನಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. 2 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ಇದು ಅಷ್ಟೇ ಸ್ವಲ್ಪ ಫ್ರೈ ಆಗಬೇಕು, ಯಾಕೆಂದರೆ ಸ್ವಲ್ಪ ಅದು ಹಸಿ ವಾಸನೆ ಹೋಗ್ಬೇಕದು. ನೋಡಿ, ಇದಕ್ಕೆ ನಾನು ಕಲ್ಲರ್ ಬರೋಕ್ಕೆ ಅಂತ ಹಸಿ ಹಸಿಮೆಣ್ಸಿಕಾಯಿ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಕಲ್ಲರ್ ಬರುತ್ತಲ್ಲ ಅದು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಗರಂ ಮಸಾಲ, ಗರಂ ಮಸಾಲ ಅಂತೀನಿ, ಚಿಕನ್ ಮಸಾಲ.
ನೋಡಿ, ಚಿಕನ್ ಮಸಾಲ ಹಾಕಿದ್ದೀನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕಿದ್ದೀನಿ. ಎಣ್ಣೆ ಬಿಟ್ಟಿದೆ. ಇದಕ್ಕೆ ನಾವು ಕಲಿಸ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದನ್ನು ನೋಡಿ, ಚಿಕನ್ನ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಒಂದು 5-10 ನಿಮಿಷ ಇದನ್ನು ಮುಚ್ಚಿ ಇಟ್ಬಿಡೋಣ. ಇದನ್ನು ಚೆನ್ನಾಗಿ ಅದೆಲ್ಲ ಮೇಲೆಲ್ಲ ನೀರು ಬಿಟ್ಟು ಬೇಯಬೇಕು ಅದು. ಆಮೇಲೆ ನೆಕ್ಸ್ಟ್ ಏನೇನು ಹಾಕಬೇಕು ಅನ್ನೋದು ಹೇಳಿ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋದ ಎಣ್ಣೆ ಬಿಟ್ಟಿದ್ಯಾ ನೀರು ಬಿಟ್ಟಿದ್ಯಾ ನೋಡೋಣ. ಹಾಂ ನೋಡಿ, ಇಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಬಿಡಲಿ. ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ನೀರು ಹಾಕಿ, ಯಾಕೆಂದರೆ ಚಿಕನಲ್ಲಿ ಸ್ವಲ್ಪನೇ ನೀರು ಬಿಟ್ಟಿರೋದು, ಯಾಕಂದರೆ ಚಿಕನ್ ಬೇಯಬೇಕಲ್ಲ ಅದಕ್ಕೆ. ಇದು ಮುಚ್ಚೋಣ ಬನ್ನಿ. ಮುಚ್ಚಿಬಿಟ್ಟು ಆಮೇಲಿಂದ ಇನ್ನೇನು ಹಾಕಬೇಕು ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ, ಎಲ್ಲ ಫುಲ್ಲು ಡ್ರೈ ಆಗಿದೆ. ಸ್ವಲ್ಪ ಚೂರು ನೀರಿರಬೇಕು, ಯಾಕಂದರೆ ಅದನ್ನೇ ತಿನ್ನೋಕ್ಕೂ ಒಂಥರ ಹಿಂಸೆ ಆಗುತ್ತೆ. ಆಮೇಲೆ ಫ್ರೆಂಡ್ಸ್, ಹಳ್ಳಿ ಸೈಡಲ್ಲಿ ಕುಳ್ಳಸ್ತಾರೆ, ಯಾಕೆಂದರೆ ಕಾಲು ಧೂಳು ಆಗಬಾರ್ದು ಅಂತ. ಓಕೆನಾ? ನಾನು ಚಾಕ್ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಆಮೇಲೆ ಇದಕ್ಕೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿದ್ದೀನಿ. ಇದು ಮಿಕ್ಸ್ ಮಾಡಿ ಮುಚ್ಚಬೇಕು. ಒಂದು 10 ನಿಮಿಷ ಆದಮೇಲೆ ತೆಗೆದು ನೋಡಬೇಕು. ಫ್ರೆಂಡ್ಸ್, ಹೇಗಾಗಿದೆ ಅಂತ ನೋಡೋದಾ? ನೋಡಿ, ಎಲ್ಲ ಫುಲ್ಲು ಡ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇದು ಹಂಗೆ ತಿಂತಿದ್ರೆ ಡ್ರಿಂಕ್ಸ್ ಮಾಡ್ಬೇಕಾದ್ರೆ ಚೆನ್ನಾಗಿರುತ್ತೆ ಇದು. ಓಕೆನಾ? ಇದು ಬ್ಯಾಚಲ್ಲೂ ಸಹ ಮಾಡ್ಬೋದು. ನೋಡಿ, ತಿನ್ನಿ, ಟೇಸ್ಟ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮಿಂದ ನಾವು. ಓಕೆನಾ ಫ್ರೆಂಡ್ಸ್? ಬಾಯ್.